ಹೆಸರಿಟ್ಟು ಕೇಳಿನ ಮಾತ.
ಹೌದು.
ಅಮೋಘ ಸುಧನ ಸಂತತಿಯೊಳಗಂದ್ರೆ ನಾಲ್ಕು ಮಂದಿ, ನಾಲ್ಕು ಮಂದಿ, ಇಪ್ಪತ್ತೊಂದು ಮಂದಿ ಮಕ್ಕಳ, ಇಪ್ಪತ್ತೊಂದು ಮಂದಿ ನೂರ ಒಂದು ಮಂದಿ, ನೂರ ಒಂದು ಮಂದಿ ಸಾವಿರದ ಏಳ್ನೂರು, ಸಾವಿರದ ಏಳ್ನೂರು ನಾವು ಕೋಟಿ ಮಂದಿ ಸಿದ್ಧರ ವಿಷಯದೊಳಗೆ ಕೇಳಿನ ಮಾತ.
ಹೌದು ಹೌದ್ರಿಪ್ಪ.
ಈ ವಿಷಯದ ಶಂಕರ್ಲಿಂಗ ಎಲ್ಲಿ ಬಂದಿವ?
ಹೌದು, ಶಂಕರ್ಲಿಂಗ ಗುಡಿ ಅದನ್ರಿ. ಇಲ್ಲಿ ಬರ್ತಾ ಅಂಬಲ್ರಿ, ಬಹುಶಃ ಕಾಣಿಸ್ತೀವಿ.
ಶಂಕರ್ಲಿಂಗ ಅಮೋಘ ಮಟ್ಟ ಮನೆಗೆ ಯಾವ ಸಂತತಿ ಸಂಬಂಧ ಪಡ್ತಾನೋ? ಯಾರೋ ಅಮ್ಮ ಪರಮಾತ್ಮ ಸಂಬಂಧ ಪಡ್ತಾನೆ, ಯಾರೋ ಅಮೋಘ ಸಿದ್ಧನ ತಂದೆ.
ಹೌದು.
ಆ ತಂದೆ ಶಂಕರ್ಲಿಂಗ ಇಲ್ಲಿ ಜೋಡಿಸ್ಬೇಡ ನೀವು.
ಹೌದ್ರಿಪ್ಪ.
ಯಾಕಪ್ಪ ಅಂದ್ರ ನಾ ಕೇಳಿರ್ತಕ್ಕಂಥ ಪ್ರಶ್ನೆಕ್ಕ ನೀವ್ ಹೇಳಿರ್ತಕ್ಕಂಥ ಉತ್ತರ ಏನ ಬುಕ್ ಹಿಂಗ ತೋರಿಸ್ತಿರ್ಲ, ನಿಮಗ ಚಟ ಬಿದ್ದಾವ, ನಿಮಗ ಚಟ.
ಏನ್ ಚಟಾರಿ?
ನಮಗ್ ಹೇಳ್ರವ್ರು ಮುಗಳಾಳದವ್ರಿಗೆ ಚಟ ಬಿದ್ದಾವತ್ತ, ನಿಮಗ ಹಾಲು ಸಿದ್ಗುರ್ದವ್ರಿಗೆ ಚಟ ಬಿದ್ದಾವು.
ಏನತ್ರಿ? ಬುಕ್ ತೋರ್ಸೋದು
ಸುಮ್ಮನೆ ಉತ್ತರ ತಪ್ಪಿದ್ರು ಬುಕ್ಕ ತೋರಿಸುದು.
ಖುಲ್ಲ.
ಹಾ, ಮತ್ತ ಕುಲ್ಲ ಉತ್ತರ ಮುಗಳಾಳ ಸುಮಿತ್ರನ ಪ್ರಶ್ನೆ ಉತ್ತರ ಕುಲ್ಲ ಮಾಡಕ ಎಲ್ಲಾರು ಗಂಟು ಕಟ್ಕೊಂಡು ಬರ್ರಿ ನೀವು.
ಹೌದು, ಒಟ್ಟ ಆಗಿಲ್ಲ.
ಆ ಹೊಟ್ಟು ಗುಣದ ನಿಮ್ಮ ಹೌದಿಲ್ಲ?
ಹೌದು ಹೌದು
ಆದ್ರ ಉತ್ತರ ನೇರವಾಗಿ ನಿಮಗೆ ತಪ್ಪು. ನಾ ಎರಡೂ ಕೇಳ ಪ್ರಶ್ನೆಕ ಎರಡೂ ಪ್ರಶ್ನೆಗೆ ನೇರವಾಗಿ ತಪ್ಪು ಉತ್ತರ ಕೊಟ್ಟರೆ ಅದಕ್ಕೆ ಉತ್ತರ ಹೆಂಗದಪ್ಪ ಅಂದ್ರ, ಆ ಯಾಕಪ್ಪ ಅಂದ್ರ ಧರ್ಮ ಒಡೆಯ, ಧರ್ಮ ಒಡೆಯ ಆಗಿರ್ತಕ್ಕಂಥವ ಬಾಳಿ ಎಲೆ ಮೇಲೆ ನಿಂತು ತಪ್ಪ ಮಾಡ್ಯಾನ.
ಹೌದು ಹೌದು. ಹೆಂಗ್ರಿಪ್ಪ? ಧರ್ಮ ಒಡೆಯ.
ಕಲಬುರಗಿ ಜಿಲ್ಲಾ ಆಳಂದ ತಾಲೂಕು ಹದರಿಯೊಳಗ.
ಹೌದು, ಹದ್ರಿ ಒಳಗ.
ಹಾ, ಬೇಕಾರ ಹೋಗಿ ನೋಡು, ಗೊತ್ತಾಗ್ತದ್ರಲ್ಲಿ.
ಹೌದು ಹೌದ್ರಿಪ್ಪ.
ನಿಮ್ಮ ಮಟ್ಟ ಮನೆಯೊಳಗನೆ ಸಿದ್ಧರ ಸಂತತಿಯೊಳಗೆ ಕೇಳಿ ನಾ ಮಾತ, ಹೌದಿಲ್ಲ?
ಹೌದೌದು ಹೌದು
ಯಾಕಂದ್ರ ಅವರು ನನ್ನ ಪ್ರಶ್ನೆಗೆ ಇನ್ನೂ ಒಂದು ಬಾಕಿ ಇಟ್ಟಾರ. ಯಾಕಂದ್ರ ನಾವು ನೇರವಾಗಿ, ಯಾಕಂದ್ರ ಕಂಬಳಿ ನಿವಾಳಿಕೆ ಮಾಡೋದು ನೇರವಾಗಿ ಉತ್ತರ ಕೊಟ್ಟಿನ ನೇರವಾಗಿ.
ಹೌದೌದ್ರಿಪ್ಪ.
ಯಾಕಂದ್ರೆ ಈ ಸದ್ಯ ನಮ್ಮ ಎಕ್ಸಂಬಾದಾಗ ನಡೀತದ ಮಾತ.
ಹೌದೌದು
ಎಲ್ಲಪ್ಪ ಅಂದ್ರ ರೊಕ್ಕ ಎಲ್ಲ ಇಲ್ಲೇ ಬಿಡ್ತೀನಿ ಅಂತ ಹೇಳಿನ.
ಹೌದು
ಸುಮ್ಮ ಮಾತಲ್ರಿ ಗುರುಗಳ, ನಿಮ್ಮ ಬುಕ್ನಾಗ ಬರೆದಿರ್ಬೇಕು.
ಹೌದು.
ನೀನ ಅಂದ್ರೆ ಒಪ್ಕೋತೀನಿ ಮಾತ.
ಏನ್ರಿ?
ಏನಂತಾರೆ, ಎಕ್ಸಾಮ್ ನಡೀತರು ನಡಿಬಹುದು, ಆದ್ರೆ ನನ್ನ ಬುಕ್ನ್ಯಾಗ ಹಿಂಗ ಐತಿ ಅಂತ ಹೇಳ್ರಿ ನೀವು ಕರೆಕ್ಟ್ ಅದ ಅಂತ.
ನಡೆದ್ರು ನಡಿಬೋದು ಅಂತೇಳಿ ಹಿಂಗ್ಯಾಕೆ ಕೌನ್ಸಿನಾಗ ಇಟ್ಟು ಮಾತಾಡೋದ್ರಿ?
ನಡೀತದ ಎಕ್ಸಾಮ್ ಅವ್ರ ನಡಿಬಹುದು ಅಂದ್ರೆ ಅವ್ರಿಗೆ ಅನುಮಾನ ಇದ್ರೆ ಕೇಳಬಹುದು, ಹೋಗಿ ಫೋನ್ ಹಚ್ಚಿ ಕೇಳಬಹುದು.
ಹೌದು. ಹಾ ಹಾ ಹೌದು
ಇಲ್ಲಿ ಅನುಮಾನ ಅದ ಮತ್ತೆ ಫೋನ್ ಹಚ್ಚಿ ಕೇಳ್ರೆ ಹೌದನ್ನ ಕೇಳ್ತಾರ ಅವರು. ಅಲ್ಲಿ ಪೂಜೆಗಳು ಹೇಳೋರ್ದಾರ, ಹೌದಿಲ್ಲ?
ಹೌದು. ಕೇಳಲಿ. ಹೌದು
ಇಲ್ಲ ನನ್ನ ನನ್ನ ಬುಕ್ನ್ಯಾಗ ಹಿಂಗೈತಿ ಅಂತ ಹೇಳ್ಬೋದು ನೀವು, ಇದಕ್ಕೆ ಒಪ್ಕೋತೀನಿ ಮಾತ, ಹೌದಿಲ್ಲ?
ಹೌದು. ಹೇಳಿ. ಹೌದು ಹೌದು.
ಒಂದೊಂದು ಊರಾಗ ಒಂದೊಂದು. ಯಾಕೆ ಇನ್ನೊಂದು ಮಾತು ಕೇಳ್ರ ಅವ್ರು ನಮಗೇನಂತೇಳಿ, ಈ ಸದ್ಯ ಒಂದು ಹೆಣ್ಣು ದೇವ್ರ ಮುಂದೆ ರಾತ್ರಿ ಬಾರಾದಾಗ ದೇವರಿಗೆ ಬಲಿ ಕೊಡ್ತಾರತ್ತ, ಬ್ಯಾಟಿ ಬಲಿ ಕೊಡ್ತಾರತ್ತ.
ಏನತ್ರಿ? ಬ್ಯಾಟಿ. ಯಾವ ಬ್ಯಾಟ್ರಿ?
ಇಲ್ಲೇ ಮುದ್ದೇಬಿಹಾಳ ತಾಲೂಕು ಅಮರುಗಳದಾಗ ಕೊಡ್ತಾರ, ರಾತ್ರಿ ಬಾರಾಕನೆ ಕೊಡ್ತಾರ ಹೆಣ್ಣು ದೇವ್ರಿಗೆ.
ಹೌದು,
ಬೇಕಾದ್ರೆ ಅಮರುಗಳು ಬಹಳ ದೂರ ಇಲ್ಲ,
ಇಲ್ಲೇ ಅದ.
ಇಲ್ಲೇ ಒಂದ ಹದಿನೈದು ಕಿಲೋಮೀಟರ್ ಈಚೆ ಕಡೆ ಅದ.
ಇಂಥ ಭಾಳ ಊರ ಕೊಡ್ತಾರ. ಇಲ್ಲಿ ದೇವಿಗೆ ಕೊಡ್ತಿರ್ಬೋದು ಬಹುಶಃ. ಕೊಡ್ತಾರೇನ್ರಿ? ಅದು ಎಷ್ಟು ಗಂಟೆ ಕೊಡ್ತಾರ ಗೊತ್ತಿಲ್ಲ. ಅವ್ರು ರಾತ್ರಿ ಬಾರ ಕೇಳ್ಯಾರ.
ಎಲ್ಲ ಕಡೆ ಕೊಡ್ತಾರೆ,
ಬಾರಾಕನ್ರಿ? ಹಾ, ಲಕ್ಷ್ಮೀ ದೇವ್ರು ಇಲ್ಲೇ ಅಮರುಗಳು. ಹಾ, ಯಾಕಂದ್ರ ಸಾಕಷ್ಟು ಊರ ಕೊಡ್ತಾರ.
ರಗಡ್ ಊರಾಗ ಕೊಡ್ತಾರ.
ಇದು ಒಂದೇ ರಾತ್ರಿ ಬಾರದಾಗ ಬ್ಯಾಟ್ ಬೀಳು ಸಾಕಷ್ಟು ಊರ ಕೊಡ್ತಾರ.
ಹೌದು, ಬ್ಯಾಟಿ ಬಿಡು ಟೈಮ್ದಾಗ ಯಾರು ನೋಡ್ರ ತಂದು ಹೋಗುವಂತ ದೇವತೆಗಳು ಬಿ ರಗಡ ಬಂದಿದಾರ.
ಹಾ, ಹಂಗೂ ಆಗ್ತದ. ಹಾ, ದ್ಯಾಮೋ ಏನ್ರಿ? ಹಾ, ದ್ಯಾಮೋ ದ್ಯಾಮೋ ಹಾ ಬೀಳ್ತಾವು. ಯಾಕಂದ್ರ ನಾವ್ ಕೇಳಿದ ಮಾತಿದ.
ಹೌದು.
ಯಾಕಪ್ಪ ಅಂದ್ರ ಆ ಇರ್ಲಿ, ಭಾಳ ಏನು ಮಾತಾಡುವಂತ ಅವಶ್ಯಕತೆ ಇಲ್ಲ.
ಏನ್ರಿಪ್ಪ?
ಯಾಕಂದ್ರೆ ಒಂದೊಂದು ಊರಾಗ ಹೆಣ್ಣು ದೇವರಿಗೆ ಏನಕ್ಕರೆ ಸೆರೆ ನೈವೇದ್ಯ ಕೊಡ್ತಾರ.
ಹೌದು, ದಾರು ನೀವತ್ತೆ ಸರಿ ಅನ್ಬೇಡ್ರಿ, ತಿಳಿಯಂಗಿಲ್ಲ.
ಆ ದಾರು ಹೆಣ್ಣು ದೇವರಿಗೆ ದಾರುನ ನೈವೇದ್ಯ ಕೊಡ್ತಾರ.
ದಾರು ಅನ್ರಿ. ಹೌದು.
ಇಂಥ ಭಾಳ ಕೇಳ್ತೀನ್ರಿ ಮಾಸ್ತರ್ನ, ಹೌದಿಲ್ಲ?
ಏ ಮರೆಯ,
ಹಾ, ಅವರ ಒಂದು ಪ್ರಶ್ನೆ ಕೇಳಿ ಏನಂತೇಳಿ, ಮಾಳಿಂಗರಾಯನ ಮಠ ಮನೆಯೊಳಗ ಒಬ್ಬ ಸಿದ್ಧಾಗಿರ್ತಕ್ಕಂಥವ ಆ ಹನ್ನೆರಡು ವರ್ಷ ತಲಿ ತಳಕ ಕಾಲ ಮ್ಯಾಲ ಮಾಡಿ ತಪ ಮಾಡ್ಯಾನ.
ಏನ್ ಕೇಳ್ಯಾರಿ? ಹೌದಾ? ಹೌದು
ಆ ಸಿದ್ಧ ಯಾರು ಅನ್ನುವಂತ ಮಾತು ಕೇಳ್ಯಾರ. ಆ ಯಾಕಪ್ಪ ಅಂದ್ರ ಮಾಳಿಂಗರಾಯನ ಮಠ ಮನೆಯೊಳಗ ಆ ಯಾವ ಸಿದ್ದಪ್ಪ ಅಂದ್ರ ಆ ಮರುಳ ಸಿದ್ಧ.
ಹೌದು
ಗುಲಗಂಜಿ ಮ್ಯಾಲ ಸೂಜಿ ಡಬ್ಬನ ನಿಲ್ಲಿಸಿ ಅದರ ತಲೆಯನ್ನು ಅದರ ಮೇಲೆ ತಲೆಯನ್ನು ಊರಿ ಚರಣವನ್ನು ಅಂದ್ರೆ ಕಾಲ ಚರಣವನ್ನು ಮೇಲೆ ಮಾಡಿ ಕಠಿಣವಾದ ತಪಸ್ಸನ್ನು ಮಾಡುತ್ತಿದ್ದಾನೆ. ಎಲ್ಲಿ?
ಹೌದು.
ಇಲ್ಲೇ ತೂಗುಡ್ಡದಾಗ ಮಾಡಿದಾನೆ. ಇಲ್ಲೇ ಮುದ್ದೆ ತಾಲೂಕು ತೂಗುಡ್ಡ,
ತೂಗುಡ್ಡದಾಗ
ಹೌದಿಲ್ಲ? ಇದು ಹಾಲು ಮತದ ಅಧ್ಯಯನ ಬೇಕು. ತಲೆ ನೀವೇನ್ ಕೇಳಿರಿ, ತಲಿ ತಳಕ ಕಾಲ ಮ್ಯಾಲಕ ಮಾಡಿ ತಪ ಮಾಡಿರ್ತಕ್ಕಂಥ ಆ ಮಾಳಿಂಗರಾಯನ ಮಠ ಮನೆಯೊಳಗೆ ಸಿದ್ಧ ಯಾರು?
ಸಿದ್ಧ ಯಾರ? ಹೌದು, ಎಷ್ಟು ಪ್ರಶ್ನೆ ಇರ್ತದ ಅಟ್ಟ ಉತ್ತರ.
ಎಟ್ಟು ಪ್ರಶ್ನೆ ಅಟ್ಟೆ ಉತ್ತರ.
ಹೌದು
ಹಾಲು ಮತದ ಅಧ್ಯಯನದ ಬುಕ್ಕಿನೊಳಗ ನಿಮ್ಮ ಪ್ರಶ್ನೆಗೆ ಉತ್ತರ, ಹೌದಿಲ್ಲ?
ಹೌದು ಹೌದು.
ಅದಕ್ಕಾಗಿ ಇರ್ಲಿ, ಬಹಳ ಮಾತಾಡುವಂತ ಅವಶ್ಯಕತೆ ಇಲ್ಲ.
ಇಲ್ರಿಪ್ಪ.
ಅದಕ್ಕಾಗಿ ಬಾಳೇನ ಮಾತನಾಡಲಾರ್ದನೆ ಬೆಳಗಿನ ಸಂದರ್ಭದ ಎದ್ದೇಳು ಮಂಜುನಾಥ.
ಹೌದು ಹೌದು.
ಯಾಕಂದ್ರ ವಿಷಯ ಸಿದ್ಧಾಟಿಕೆ ಅಂತಂದ್ರ ನಾವ್ ಎಂತದ ಪ್ರಶ್ನೆ ಹಾಕಬೇಕು, ಆ ಬುಕ್ಕಿನೊಳಗಂದ್ರೆ ಎಂತದ ಪ್ರಶ್ನೆ ಹಾಕಬೇಕು,
ಎಂತ ಪ್ರಶ್ನೆ ಮಾಡಬೇಕು? ಹೌದು, ಮೊದಲೆಲ್ಲ ಮೊದಲು ನಮ್ಗೆ ಪ್ರಜ್ಞಾನ ಇರಬೇಕು.
ನಮಗ ಪರಿಜ್ಞಾನ ಇರಬೇಕು ಮೊದಲು, ಹೌದಿಲ್ಲ?
ಹೌದೌದು. ಸಿದ್ಧಾಂತ ಅಂದ್ರೆ ಏನ?
ಸಿದ್ಧಾಟಿಕೆ ಅಂದ್ರೆ ಬುಕ್ಕ ಬರಂಗಿಲ್ಲ, ಇದಕ್ಕೆ ಸಿದ್ಧಾಟಿಕೆ ತರ.
ಹೌದು, ಜನರಲ್ ಏನಂದ್ರಿ?
ನಾನು ಒಂದು ಉತ್ತರ ಹೇಳಿದರು. ಆ ಯಾವ ಮಾಳಿಂಗರಾಯನ ಮಟ್ಟ ಮನೆ ಅವ್ರು ಏನಿದ್ರು ಹಾಲು ಮತದೊಳಗೆ ಒಬ್ಬ ಸಿದ್ಧಾಗಿರ್ತಕ್ಕಂಥವ ಆ ಏನ್ ಮಾಡಿದಪ್ಪ ಅಂದ್ರ ಸಿದ್ದನ ಮಗ, ಆ ಸಿದ್ದನ ಮಗ ಆಗಿರ್ತಕ್ಕ ಮಕ್ಕಳಾಗಿದ್ದಿಲ್ಲ ಸಂದರ್ಭದಾಗ ಆ ಕೊರಿಗೆ ಕೊರಿಗೆ ತೀರ್ಕೊಂಡಾನ.
ಸಿದ್ಧನ ಮಗ ಮಕ್ಕಳಾಗಿಲ್ಲ. ಇಲ್ಲಿ ಜನರಲ್.
ಅವ ಸಿದ್ಧ ಯಾರ ಅನ್ನುವಂತ ಮಾತನ್ನ ಕೇಳಿದಾಗ ನಾನು ನೇರವಾಗಿ ಹಾಲು ಮತದೊಳಗೆ ಎಲ್ಲರಿಗೂ ತಿಳಿಯುವಂಗ ಮಾತಾಡಿನ್ಯ.
ಹೌದು.
ಏನಂತೇಳಿ, ಕರಿಗೌಡನ ಮಗ ಸೋಮರಾಯ, ಸೋಮರಾಯ ತುಕ್ಕಪ್ರಾಯ ಇಬ್ರು ಜೋಡಿ ಬ್ರಾಹ್ಮಣ ತಮ್ಮ.
ಸೋಮರಾಯ
ತುಕ್ಕಪ್ರಾಯಿಗ ಮಕ್ಕಳಾಗ್ಯಾವ, ಸೋಮರಾಯಿಗ ಮಕ್ಕಳಾಗಿಲ್ಲ.
ಮಕ್ಕಳಿಗಾಗಿ ಮರಮರ ಮರಿಗ್ಯಾನ.
ಮಕ್ಕಳ ಮರ ಮರ ಮರಿದ ಕತಿ ಸರ್ತೆ ಮಾತು ಹೇಳಿ ಹೋಗಿಲ್ಲ.
ಹೌದು, ಮಾಳಿಂಗರಾಯ ಮಾತು ಕೊಟ್ಟ ತುಕಪ್ರಾಯಾಗ.
ಹೌದಿಲ್ಲ?
ಅದನ್ನ ನೋಡಿ ದುಃಖಿಸಿಕೊಂಡ ಸೋಮರಾಯ.
ದುಃಖಿಸಿಕೊಂಡ ಸೋಮರಾಯ, ಯಪ್ಪ ನಿನಗ ನಮ್ಮ ಅಣ್ಣಗ ಮಕ್ಕಳದ, ನನಗೂ ಇಂಥ ಸ್ಥಿತಿ ಬಂದ್ರ ನಾ ಯಾರಿಗೆ ಕೈ ಜೋಡಿಸ್ಲಿ ಅಂದ ನಾವ.
ಹೌದು.
ಹೌದಿಲ್ಲ? ಸೋಮರಾಯಗ ಮಕ್ಕಳಿಲ್ಲ, ಸೋಮರಾಯ ಕನಬಾಯಿಗೆ ಮಕ್ಕಳಿಲ್ಲ.
ಹೌದು.
ಸದ್ಯ ನಮ್ಮ ಮಟ್ಟ ಮನ್ಯಾಗ ಬೇಕಾದ್ರೆ ಕೇಳ್ಕೊಂಡು ನಿನಗೆ ಗೊತ್ತಿರ್ಲಿಕ್ಕೆ ಹುಡುಕ್ಯಾಡ್ಕೋ ಪ್ರಶ್ನೆ ಉತ್ತರ ಅಲ್ಲಿ.
ಹೌದು.
ಎಲ್ಲ ಸುಮ್ಮನೆ ಅಡ್ಡ ಹಚ್ಚೋದಾಗಿರ್ಬಾರ್ದು.
ಹೌದು.
ಹೌದಿಲ್ಲ?
ಹೌದು.
ಯಾವ್ದಾರ ಒಂದು ಬುಕ್ಕನೇ ಕೇಳಿ, ಯಾವ್ದಾರ ಜ್ಯೋತಿ ಬೇಕನೆ ಇದಲ್ಲ. ಯಾಕೆ ಸೋಮರಾಯ ಆಗಿತ್ತಲ್ಲ ಮದುವೆ, ಮದುವೆ ಆಗಿಲ್ಲ, ಮಕ್ಕಳು ಇಲ್ಲ ಅವಾಗ.
ಹೌದು. ಮಕ್ಕಳಿಲ್ಲ.
ಹೌದಿಲ್ಲ? ಮಾತ ನಾವ್ ಎಲ್ಲಿ ಪ್ರಶ್ನೆ ಅಂದ್ರೆ ಅಲ್ಲಿ ನೇರವಾಗಿ ನಿಮ್ಮ ಸಮೀಪಕರ್ ಬಂದು ಉತ್ತರ ಕೊಟ್ಟಿದ್ದೀನಿ ನಾನು.
ಹೌದೌದ್ರಿಪ್ಪ, ಸಮೀಪಕ್ಕೆ ಕರೆಕ್ಟ್ ಉತ್ತರ ಹೇಳಿರಿ.
ಹೌದಿಲ್ಲ?
ಹೌದು.
ಅದಕ್ಕ ಇರ್ಲಿ, ಬಹಳೇನು ಮಾತನಾಡ್ಲಾರ್ದನೆ.